ಎಲ್ಲಾರು ಬರ್ತೀರಿ, ಬಬಲಾದಿಗೆ ಬರ್ತೀರಿ. ಶಾಂತಿ ಇರ್ಲಿ, ಶಾಂತಿ ಇರ್ಲಿ. ಇದೇ ಬಸವರಾಜ್ ಹೇಳ್ಯಾನ, ಮಾತಾಡಬೇಡ ನಡು ಅಂತೇಳಿ. ಅವ್ನ್ ಗೊತ್ತಾಯ್ತು, ಒಂದು ಇನ್ಸಿಡೆಂಟ್ ಆಗೈತೆ, ಅದಕ್ಕೆ ಯಾರು ಮಾತಾಡಬೇಡ ಅಂತ ಹೇಳ್ತಾನ. ಮೊದ್ಲ ನಮಗ್ ಕರೇನ ಕರೆ ಬಾಯಿ, ಏನ್ರ ಅನ್ಗುಡ್ದು ಏನ್ರ ಆಕತಿ. ಮೊದ್ಲ ಬಬಲಾದೇವ್ರ ಮಾತು ಕರಿ ಕಲ್ಮೆ ಬಿಳಿ ಗರಿ ಇದ್ದಂಗ. ನಮ್ಮಲ್ಲಿ ಬಬಲಾದ್ಯಾಗ ನೀ ಏನ್ ಮಠದ ಕಟ್ಟಿ ಹತ್ತಿರ್ತಿಲ್ಲ, ಎಲ್ಲಾ ನಿಂದಪ್ಪ ಅಂತ ಅನ್ಕೋತ ಹೋದಿ, ಮನಿಗ್ ಹೋಗ್ಬಿಡ್ದ ನಿಂದಾಕತಿ. ಎಲ್ಲರೇ ನಾ ಅಂತ ಮೆರೆದ್ರ, ನಾ ಅಂದವರ ಗಂಡ ಮೂರು ಲೋಕದ ಗಂಡ ಸದಾಶಿವಪ್ಪ ಯಾರನ್ನೂ ಬಿಡುದಿಲ್ಲ. ಎಚ್ಚರದಿಂದ ಇರ್ಲಿ. ನಿಮ್ಗೆ ಗೊತ್ತೈತಿ ಬಬಲಾದಿದ, ಅಲ್ಲೇ ಇಟ್ರ ಅಲ್ಲೇ ಬಹುಮಾನ. ಮುಂದಿನ ಬುತ್ತಿ ಕಟ್ಟುವ ಅವಶ್ಯಕತೆ ಇಲ್ಲ, ಮುಂದಿನ ಬುತ್ತಿ ಕಟ್ಟುವ ಅವಶ್ಯಕತೆ ನೀನಿಲ್ಲ. ಮೊದಲ ನಾವು ಪಾಪದ ಕೆಲಸ ಮಾಡಿದ್ರ ನಮಗ ಏನ್ ಇದ ಕೂತ್ ಕುಂತಲ್ಲಿ ಬೆಂಕಿ ಹಸ್ತತಿ, ಇದ ಮೊಬೈಲ್. ಮೊದಲು ನಿಮ್ಮಲ್ಲಿ ಶಾಂತಿ, ಸಹನೆ, ಸಮಾಧಾನ ಇತ್ತಂದ್ರ ನೀವೆಲ್ಲವನ್ನ ಗೆಲ್ತೀರಿ. ಮನುಷ್ಯನಿಗೆ ಬೇಕಾಗಿದ್ದೇನು? ಶಾಂತಿ, ಸಹನೆ, ಸಮಾಧಾನ. ಇವಿದ್ದು ಅಂದ್ರ ನೀವೆಲ್ಲವನ್ನ ಗೆಲ್ತೀರಿ. ಆದ್ರೆ ಇವತ್ತ ದುರ್ದೈವ, ಇದೇ ನಮ್ಮ ಹೈಬ್ರಿಡ್ ಕೂಳು ಬಂದದ್ದಲ್ಲ, ಎಲ್ಲ ತಾಳ್ಮೆಯನ್ನ ಕಸ್ಕೊಂಡ್ಬಿಟ್ಟದ. ಅಂತ ಹೇಳ್ಯಾರಲ್ಲ, ಹಗರ ಕಾಲ ಅವು ಜಗಕ್ಕ ಬತ್ತನ್ನ ಅಂತ ಹೇಳ್ಯಾರ. ಎಲ್ಲ ಹಗರ ಕಾಲ ಬಂದ್ಬಿಟ್ಟತಿ. ಅದರ ಜೊತೆಗೆ ನಾ ಒಂದು ವಿಷಯವನ್ನ ಹೇಳ್ತೀನಿ. ಈ ಒಂದು ಬರ್ತ್ಡೇನ ವಿಜೃಂಭಣೆಯಿಂದ ಮಾಡಕತ್ತಿರಲ್ಲ ಎಲ್ಲ ಯುವಕರು, ಇಂಥ ಒಬ್ಬ ಒಳ್ಳೆಯ ವ್ಯಕ್ತಿಯನ್ನ ಗುರುತಿಸಿ ಬೆಳೆಸ್ರಿ. ನೀವು ಬೆಳೀರಿ, ಎಲ್ಲರನ್ನೂ ಬೆಳೆಸ್ರಿ. ನಾ ಹೇಳುವ ಉದ್ದೇಶ ಇಷ್ಟ, ನೀವು ಬೆಳೀರಿ, ಎಲ್ಲರನ್ನೂ ಬೆಳೆಸ್ರಿ. ನಮ್ಮಲ್ಲಿ ಎಂಥ ಗುಣಗಳು ಬೇಕಪ್ಪ ಅಂದ್ರ, ನಮ್ಮಲ್ಲಿ ಎಂಥ ಗುಣಗಳು ಬೇಕಪ್ಪ ಅಂದ್ರ, ಎಲ್ಲ ನಮ್ಮವರು ನಮ್ಮವರು ಅನ್ಕೋತ ಹೋದಿವಿ ಅಂದ್ರೆ ಎಲ್ಲಾನು ಒಳ್ಳೇದಾಕತ್ತ. ಯಾಕ ಬಬಲಾದಿ ಶರಣರು ಹೇಳ್ಯಾರಲ್ಲ, ಇನ್ನೊಂದ್ ಥೋಡೆ ದಿವಸದಾಗ ಜೊಳ್ಳು ಜೊಳ್ಳು ಹಾರ್ತಾವತ್ತ, ಗಟ್ಟಿ ಕಾಳು ಮಾತ್ರ ಉಳಿತಾವ. ಈಗ ಆಲ್ರೆಡಿ ಎಷ್ಟೋ ಹಾರಿ ಹೋಗ್ಯಾವ, ಈಗ ಜೊಳ್ಳು ಜೊಳ್ಳು ಹೋಗ್ಯಾವ, ಗಟ್ಟಿ ಅಟ್ಟ ಅದಾವ. ಮತ್ ಇನ್ನು ಸದಾಶಿವಪ್ಪ ಸೋರಿಸಿ ತೆಗಿತಾನೆ ನಿನ್ ಮತ್. ಜೊಳ್ಳು ಅಂದ್ರೆ ಯಾವಪ್ಪ? ದಾನ ಮಾಡೋದಿಲ್ಲ, ಧರ್ಮದ ಹಾದಿಯಲ್ಲಿ ಹೋಗೋದಿಲ್ಲ, ಗುರು ಹಿರಿಯರನ್ನ ನಂಬುವುದಿಲ್ಲ, ಗುರುವಿನ ಪಾದ ಹಿಡಿಯೋದಿಲ್ಲ, ಗುರುವಿನ ಪಾದ ಸೇವೆ ಮಾಡುವುದಿಲ್ಲ, ತಂದೆ ತಾಯಿಗಳನ್ನ ಗೌರವಿಸುವುದಿಲ್ಲ, ಇವೆಲ್ಲ ಜೊಳ್ಳಾಗಿ ಹೋಗ್ತಾವು. ಗಟ್ಟಿ ಕಾಳು ಯಾವಪ್ಪ? ದಾನ, ಧರ್ಮ, ಪರೋಪಕಾರ, ನನ್ನೋರು ತನ್ನೋರು ಯಪ್ಪ ಎನ್ನ ಅನ್ಕೋತ ಹೋಗಿ ಧರ್ಮಕ್ಕೆ ಯಾರು ತಲೆ ಬಾಗ್ತಾರಲ್ಲ, ಇವು ಗಟ್ಟಿ ಕಾಳಾಗಿ ಶಾಶ್ವತವಾಗಿ ಉಳಿತಾವೆ ಇವೆಲ್ಲ.
ನಮ್ಮನ್ನ ಕಾಯೋದು ಯಾವದಪ್ಪ ಅಂದ್ರ ಧರ್ಮದ ಬೀಜ ಕಾಯ್ತೈತಿ. ನಾವು ಧರ್ಮದ ಹಾದಿಯಲ್ಲಿ ಹೋಗ್ಬೇಕು. ಆದ್ರ ಎಲ್ಲಾ ಪ್ರವಚನಗಳನ್ನ ಕೇಳ್ತೀರಿ, ಪುರಾಣಗಳನ್ನ ಕೇಳ್ತೀರಿ, ಎಲ್ಲವನ್ನ ಕೇಳ್ತೀರಿ, ಕೆಟ್ಟದ್ದನ್ನ ಮಾಡಬಾರ್ದು, ಪಾಪದ ಕೆಲಸವನ್ನ ಮಾಡಬಾರ್ದು, ಎಲ್ಲ ಕೇಳ್ತೀರಿ. ಇಲ್ಲಿ ಹೋಗಿ ಇದನ್ನ ದಾಟಿ ಕುಡ್ದ ಮತ್ತೆ ಪಾಪದ ಕೆಲಸ ಮಾಡ್ತೀರಿ. ಎದಕ್ಕ? ಅಧಿಕಾರದ ಸೊಕ್ಕ, ರೊಕ್ಕದ ಸೊಕ್ಕ, ಯೌವನದ ಸೊಕ್ಕ, ಇದು ಬಹಳ ಕೆಟ್ಟಿದೆ. ಚಲೋ ಇದ್ದ ಮನುಷ್ಯ ಅಜ್ಞಾನಿ ಆಗ್ತಾನೆ. ಅದಕ್ಕೆ ಬಬಲಾದಿ ಶರಣರು ಹೇಳ್ಯಾರ, ನೆನಪಿರ್ಲಿ, ಹಣವ ಗಳಿಸಿನಿ ಅಂದು ಹೆಮ್ಮೆಲೆ ತಿರುಗಬೇಡ, ಹಗಲದ ಹೊತ್ಕೊಂಡು ಹೋಗ್ತಾರು ಮಕ್ಕಳ್ರೆ ಎಚ್ಚರದಿಂದ ಇರಂತೇಳಿ ನಾನು ಮತ್ತೆ ನೆನಪಿಟ್ಟು. ನಾ ರೊಕ್ಕದಿಂದ ಎಲ್ಲವನ್ನ ಗೆಲ್ತೀನಿ ಅಂದ್ರೆ ಸಾಧ್ಯ ಇಲ್ಲ. ರೊಕ್ಕದಿಂದ ಏನ್ ಬೇಕಾದ್ರೂ ತಗೊಳ್ಬೋದು, ಆದ್ರ ಹಡೆದ ತಂದೆ ತಾಯಿಗಳ ಪ್ರೀತಿ ಬೆಲೆ ಕಟ್ಟಾಕತ್ತೆ? ರೊಕ್ಕದಿಂದ ತಗೊಳಕಾಕತ್ತೆ? ಸಾಧ್ಯ ಇಲ್ಲ. ಅದಕ್ಕೆ ನಾ ಏನ್ ಹೇಳ್ತೀನಿ, ನಮ್ಮ ದೇವರನ್ನ ಎಲ್ಲಿ ಕಾಣ್ತೀವಪ್ಪ ಅಂದ್ರ ನಮ್ಮ ತಂದೆ ತಾಯಿಗಳ ಪಾದ ಸ್ಪರ್ಶ, ಅವರ ಆಶೀರ್ವಾದ ನಮ್ಮ ಮೇಲಿತ್ತು. ತಂದೆ ತಾಯಿಗಳ ಪ್ರೀತಿಯಿಂದ ಗೌರವಿಸಿದ್ರಿ, ಗುರುವನ್ನ ಗೌರವಿಸ್ರಿ. ನೆನಪಿಟ್ಟು ಸದಾಶಿವ ಮತ್ತೆ ಹೇಳ್ಯಾನ, ಈ ಗ್ರಾಮಕ್ಕೆ ಯಾರೇ ಸಾಧು ಸತ್ಪುರುಷರು ಸಂತರು ಬರ್ಲಿ, ಮೊದಲು ಗೌರವಿಸ್ರಿ. ಗುರು ಎಂದು ನಂಬಿ ಗುರು ನನ್ನ ಅನಕ ನಾಡಿದರೆ, ಗುರು ಎಂದು ನಂಬಿ ಗುರು ನನ್ನ ಅನಕ ನಾಡಿದರೆ ನರ ಕರ ಕೆರೆಗಳಿಗಿಂತ ಕಡೆ ಅಂತ ಹೇಳಿ ಮತ್ತೆ. ಸಾಧು ಸತ್ಪುರುಷರು ಯಾರು ಬಂದ್ರಪ್ಪ ಅವ್ರ ಪಾದ ಹಿಡಿದು ಪೂಜೆ ಮಾಡ್ರಿ, ನಮಸ್ಕಾರ ಸರ್. ಇದೇ ನಮ್ಮ ಧರ್ಮ. ಇವತ್ತ ಆಗಲೇ ಹೇಳಿದ್ನಲ್ಲ, ಎಲ್ಲವನ್ನ ಕೇಳ್ತೀರಿ, ಪಾಪದ ಕೆಲಸ ಮಾಡೋದು ಬಿಡೋದಿಲ್ಲ. ಎದಕ್ಕಪ್ಪ ಅಂದ್ರ ಅವನಲ್ಲಿ ಏನೈತಿ ಅಂದ್ರ, ಏನ್ ಪಾಪದ ಕೆಲಸ ಮಾಡ್ತಾನೋ, ದೇವರಿಗೆ ಒಂದ್ 20,000 ರೂಪಾಯಿ ಹಾಕಿದ್ನಂದ್ರ ನನ್ನ ಪಾಪ ಪರಿಹಾರ ಆಗ್ತೈತಿ ಅಂತ ಭಾವನೆ ಐತಿ. ಏ 20,000 ಹಾಕ್ಬಿಡು ಹುಂಡಿಗೆ, ನನ್ನ ಪಾಪ ಹೋಗ್ಲಿ ಅಂತ ಹೇಳ್ತಾರ. ನೆನಪಿಟ್ಕೊ, ಮುದ್ದೆ ಹೇಳ್ಯಾನ, ಯಾವಲ್ಲಿ ಹಾದಿರೋ ಮಕ್ಕಳಿರೆ, ಪಾಪದ ಕೆಲಸ ಮಾಡಿ ಯಾವಲ್ಲಿ ಹಾದಿರೋ ಮಕ್ಕಳಿದೆ, ಸುತ್ತ ಗಟ್ಟಿತು ಹಾವಳಿ ಮಕ್ಕಳಿದೆ, ಸಾವಿರ ಗಾವದ ಹಾದಿಯ ಹೋದರ ಸಾವಿಂದ ತಪ್ಪದು ಮಕ್ಕಳು. ಪಾಪದ ಕೆಲಸ ಮಾಡಿ ಹೊರದೇಶಕ್ಕೆ ಹೋಗಿ ಸಾವಿರ ಹರದಾರಿ ತಪ್ಪಿದ್ರು ನೀ ಮಾಡಿದ ಪಾಪ ನಿನ್ನ ಬೆನ್ನ ಹತ್ತಿ ಬರ್ತದೆ ಅಂತ ಹೇಳಿ ಸದಾಶಿವಮೂರ್ತಿ ನೆನಪಿಡುವರು. ಇವತ್ತ ರೊಕ್ಕ, ರೂಪಾಯಿ, ಆಸ್ತಿ, ಅಂತಸ್ತು ಎಲ್ಲ ಐತೆ, ಎಲ್ಲ ಐತೆ. ಕರೋನಾ ಸಮಯದೊಳಗ ರೊಕ್ಕಕ್ಕೆ ರೊಕ್ಕನು ಹೋತ, ಜೀವಕ್ಕೆ ಜೀವನೂ ಹೋತ. ರೊಕ್ಕವ ಗಳಿಸಿರಿ ಮಕ್ಕಳಿದೆ, ದಿಕ್ಪಾಲಾಗಿ ಹೋದಿರೋ ಮಕ್ಕಳಿದೆ.
ಯಾರಿಗಾರ ಗೊತ್ತಿತ್ತನ? ಒಬ್ಬ ಮನುಷ್ಯನ ದೇಹವನ್ನ ಹದ್ದು, ಕಾಗಿ, ನಾಯಿ, ನರಿ ಹರ್ಕೊಂಡು ತಿಂತಾವ ಯಾರಿಗಾರ ಗೊತ್ತಿತ್ತನ? ಇಲ್ಲ. ಮುತ್ತೆ ಹೇಳಿದ, ಇದ್ದೀವಿ ಅನ್ಬ್ಯಾಡು ಮಕ್ಕಳಿಗೆ, ಭೂಮಿ ಎದ್ದೆದ್ದು ಬಡದಿತ್ತು ಮಕ್ಕಳಿಗೆ, ಹದ್ದು, ಕಾಗಿ, ನಾಯಿ, ನರಿ ಹರ್ಕೊಂಡ ತಿನ್ನುವಂತ ದಿನಮಾನ ಬಂದದ ಮಕ್ಕಳಿಗೆ. ಕರೋನಾ ಸಮಯದೊಳಗ ನಮ್ಮ ಮನೆತನದವ್ರು ಯಾರಾದ್ರೂ ತಿಳ್ಕೊಂಡ್ರ ಅದು ನಮ್ದ ಬಾಡಿ ಅಂತ ಯಾರು ಹೇಳ್ತಿದ್ರ? ಇಲ್ಲ. ಹೊಲದಾಗ ಸ್ಮಶಾನದಾಗ ಇಟ್ರ ಹದ್ದ, ಕಾಗಿ, ನಾಯಿ, ನರಿ ಹರ್ಕೊಂಡು ತಿಂದು ಹೋದು. ಇಂಥ ದಿನಮಾನ ಬರ್ತದೆ ಅಂತೇಳಿ ಸದಾಶಿವಪ್ಪ ಮೂರು ಲೋಕದ ಲೆಕ್ಕ ಮೂರುಗಳಿಗೆ ಬರದ ಇಂಥ ದಿನಮಾನ ಬರ್ತದೆ ಅಂತ ಹೇಳಿ ಹೋಗಿ ಸದಾಶಿವಪ್ಪ ಮೊದಲು.